ನಾವು ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಹುಲ್ಕೂರಿನಲ್ಲಿ ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡೋದಕ್ಕಂತ ಬಂದಿದ್ದಾರೆ. ಮೊಟ್ಟ ಮೊದಲದಾಗಿ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜೈ ಭೀಮ್ ಶ್ರೀನಿವಾಸ್ ಅವರು ಕಾರಣಾಂತರಗಳಿಂದ ಬಂದಿಲ್ಲ. ಆದ್ದರಿಂದ ಅವರಿಗೆ ನಮ್ಮ ಶಾಲೆ ಪರವಾಗಿ ಹಾಗೂ ನಮ್ಮ ಶಿಕ್ಷಕರ ವೈಯಕ್ತಿಕವಾಗಿ ಅವರಿಗೆ ಸ್ವಾಗತವನ್ನು ಮನಸ್ಸಲ್ಲೇ ಹೇಳ್ತಾ ಇದ್ದೀವಿ, ಸಭಾ ಮೂಲಕನೂ ಹೇಳ್ತಾ ಇದ್ದೀವಿ. ಸ್ವಾಗತವನ್ನು ಕೊಡ್ತಾ ಅವರಿಲ್ಲ, ಎಲ್ಲಿದ್ರೂ ಅವ್ರಿಗೆ ಸ್ವಾಗತ. ಹಾಗೆ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರಾದಂತಹ ಗೋವಿಂದಪ್ಪ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಆ ಕಡೆ ನೋಡು.
ಆ ಕಡೆ ನೋಡು.
ಹಾಂ, ಸರಿ.
ಅದೇ ಇದೇ ತರ ಈ ಕಾರ್ಯಕ್ರಮಕ್ಕೆ ತಾಲೂಕು ಅಧ್ಯಕ್ಷರಾದಂತಹ
ಕನ್ನಡ.
ಕಣ್ಣೂರು ರಾಜ್.
ಕಣ್ಣೂರು ರಾಜೇಶ್ ಅವರು ಬಂದಿದ್ದಾರೆ. ಇನ್ನೊಬ್ಬರು
ಬಿಟ್ಬಿಡ್ರಿ ಅವಳನ್ನೇ.
ಕಣ್ಣೂರು ರಾಜೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲೆ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಅವಳು ಬಿಟ್ಬಿಡ್ರಿ ಲಿಖಿತ.
ಅದೇ ತರಹ ಹೋಬಳಿ ಅಧ್ಯಕ್ಷರಾದಂತಹ ಸಂಜೂರವರು ಬಂದಿದ್ದಾರೆ.
ಬಾ.
ಅವ್ರಿಗೂ ಸಹ ನಮ್ಮ ಶಾಲೆ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಕೇಳ್ತಾ ಕೇಳ್ತಾ ಹಂಗೆ.
ಎಲ್ರಿಗೂ ಮೊದಲನೇದಾಗಿ ಇಲ್ಲಿ ಬಂದ ಶಿಕ್ಷಕರಿಗೂ ಶಾಲಾ ಮಕ್ಕಳಿಗೂ ಪೀಠಿಕೆ ಮೂಲಕ ನಮ್ಮನ್ನು ಆಹ್ವಾನಿಸೋದಕ್ಕೆ ತುಂಬ ಸಂತೋಷವಾಗ್ತಾ ಇದೆ.
ಇಲ್ಲಿ ಕೇಳಿಸ್ಕೊಳ್ರಿ.
ಇದನ್ನು ಕೆಲವು ಕಾರಣಾಂತರಗಳಿಂದ ನಮ್ಮ ಅಧ್ಯಕ್ಷರಾದಂಥ ಜೈ ಭೀಮ್ ಶ್ರೀನಿವಾಸ್ ಅವರು ಕೆಲವು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಸುಮಾರು 14 ಹಳ್ಳಿಗಳಲ್ಲಿ ನಾವು ಬುಕ್ಕು, ಪೆನ್ಸಿಲು, ರಬ್ಬರು ಈ ಥರ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದೀವಿ. ಮೇಡಮ್ ಅವರು ತುಂಬ ಸಹಕರಿಸಿ ನಮಗೆಲ್ಲ ಮಕ್ಕಳನ್ನೆಲ್ಲ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಹೇಳಿ, ಏನ್ ಕೊಡ್ತಾ ಇದೀವಿ ಅಂತ?
ಹೇಳ್ರಿ, ನಿಮ್ಗೇನು
ಹಾ, ನೋಟ್ಸ್ ಏನಕ್ಕೋಸ್ಕರ ಕೊಡ್ತಾ ಇದೀವಿ ಹೇಳಿ? ವಿದ್ಯೆ ಕಲಿಬೇಕಂತ. ಏನು ತಂದೆ ತಾಯಿ ಕಷ್ಟಪಟ್ಟು ನಮ್ಮ ಮೇಲೆ ಕಳ್ತಾರೆ ಶಾಲೆಗೆ ಅಂದ್ರೆ ಒಳ್ಳೆ ಎಜುಕೇಶನ್ ಮಾಡ್ಕೊಳ್ಳಿ, ನನ್ನ ಮಕ್ಕಳು ಒಂದು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಹಾಗೆ ಗೊತ್ತಾಯ್ತಾ? ಚೆನ್ನಾಗಿ ಓದ್ಬೇಕು ಮಕ್ಕಳೆಲ್ಲ, ಗೊತ್ತಾಯ್ತಾ? ಸರಿ, ಬನ್ನಿ.
ಲಾಸ್ಯ ಸೆಕೆಂಡ್. ನಿನ್ ತಮ್ಮನ್ ಬಂದಿಲ್ಲ, ನಿನ್ ತಮ್ಮ
ಹ್ಞೂ, ಸರಿ.
Thanks ಹೇಳ್ಬೇಕು.
ಹ್ಞೂ.
ಎರಡನೇ ಕ್ಲಾಸ್ ಲೈನ್ ಮಾಡ್ರಿ ಅಟೆಂಡೆನ್ಸ್ ಪ್ರಕಾರ. ಯಾರು ಫಸ್ಟು? ನೆಕ್ಸ್ಟು ತನುಜ ಬಂದಿಲ್ಲ. ತನು ಬದಲಾಗಿ ನೀನು.
Thanks ಜೋರಾಗಿ ಹೇಳ್ರಿ, ಅದೇನು ನಿಧಾನವಾಗಿ.
ಮೊದಲೇ ಪಾಸ್ ಅದೇ ಸರಿ ಪುಟ್ಟ, ಚೆನ್ನಾಗಿ ಓದ್ಬೇಕು ಮಕ್ಕಳು.
Thanks ಜೋರಾಗಿ ಹೇಳ್ರಿ. Thanks ಅಣ್ಣ ಅಂತ ಏನು ಹೇಳ್ರಿ, ಅಂಕಲ್ ಏನಾದ್ರು ಹೇಳ್ರಿ.
ಎಲ್ಲ ಕರೆಕ್ಟಾಗಿ ಶಾಲೆಗೆ ಬರ್ಬೇಕು ಏನಮ್ಮ.
Thanks ಅಣ್ಣ ಅಂತ ಹೇಳಿ.
ಅಣ್ಣ ಅಂಕಲ್ ಹೇಳ್ರಿ.
ಎಲ್ಲ ಮನೆಯಲ್ಲಿ ಚಕ್ಕರ್ ಹೊಡಿದ್ರೆ ಮನೆ ಶಾಲೆಗೆ ಬಂದು ಬರ್ಬೇಕು. ಶಾಲೆ ಕರೆಕ್ಟಾಗಿ ಬಂದ್ರೆ ಅವ್ರ ಇದ್ದೇ ಬರುತ್ತೆ.
Thanks ಹೇಳ ರಶ್ಮಿತಾ.
Thanks ಅಣ್ಣ ಅನ್ನ.
ಥರ್ಡ್ ಸ್ಟ್ಯಾಂಡರ್ಡ್ ಅಟೆಂಡೆನ್ಸ್ ಪ್ರಕಾರ ಹೋಗ್ರಿ ಬೇಗ. ಚಂದ್ರಿಕಾ ಹೋಗಂಗೆ ಬೇಗ ಜಾಯ್ನ್ ಆಗಿ ಹೋಗು ನೀನು. ನೆಕ್ಸ್ಟ್ ಇನ್ಯಾರು ಬಂದಿಲ್ಲ?
ಒಬ್ಬೊಬ್ಬರೇ ಬನ್ನಿ, ಪರವಾಗಿಲ್ಲ.
ಬಾ. ಮಾನ್ಸ ಬಂದಿಲ್ಲ.
ಮೇಡಮ್ ಬನ್ನಿ ಮೇಡಮ್,
ಮಾನ್ಸ ಬಂದಿಲ್ಲ.
ನೀವು ಒಂದು ಇಬ್ಬರು ಮಕ್ಳನ್ನ ಕೊಡಿ ಮೇಡಮ್.
ಬನ್ನಿ ಮೇಡಮ್, ಒಂದಿಬ್ಬರು ಮಕ್ಳು ಕೊಡಿ ಮೇಡಮ್.
ಮೇಡಮ್ ಅವರೇ, ನೀವು ಬನ್ನಿ
ನಾ ಇರ್ಲಿಪ್ಪ, ಇರ್ಲಿ ಕೊಡಿ.
ಇದೆ ಇದೆ ಮೇಡಮ್,
ಬಾಮ್ಮ,
ನಾ ಇರ್ಲಿ ಕೊಟ್ಬಿಡಿ, ಈ
ಮೇಡಮ್.
ನೀನೊಂದು ಇಬ್ಬರು ಕೊಟ್ಟು.
ಲೈನ್ ಕೊಟ್ಬಿಡಿ, ನಾನು ಕೊಡ್ತೀನಿ. ನಾಲ್ಕನೇ ಕ್ಲಾಸ್ ಅವ್ರು ಬಂದ್ರಂಗೆ. ದರ್ಶನ್ ಪರವಾಗಿ ಒಬ್ರು ಬನ್ರಿ. ತೇಜು ಬಾ. ದರ್ಶನ್ ಪರ
ಬನ್ನಿ ಮೇಡಮ್.
ನೀನು ಕೊಡೋದು.
ಆಯ್ತು ಮೇಡಮ್. ಫಿಫ್ತು
ಬಾ, ಫಿಫ್ತ್ ಬಾ. ಬನ್ನಿ.
5 ಜನ ಇದ್ರಲ್ಲ ಮೇಡಮ್ ಅವರು.
ಆಯ್ತು.
ತಗೊಳ್ಳಿ. Okay sir.
ಹೀಗೆ.